ಪತ್ರಿಕೆಯಲ್ಲಿ ಬರೆದಿ ಬರೆದಿದ್ದೇವೆ.
ಆಧಾರ ಸಿಕ್ಕಿಲ್ಲವೆಂದ ಮೇಲೆ ನನ್ನ ಚಾರಿತ್ರ್ಯ ಏಕೆ ವಧೆ ಮಾಡಿದೆ?
ನೋಡಿ ನಿರಂಜನ ಸ್ವಾಮಿಯವರೇ, ನೀವು ಯಾವ ವ್ಯಕ್ತಿಗೆ, ಯಾವ ಹುಡುಗಿಗೆ ಬಲಾತ್ಕಾರವನ್ನ ಮಾಡಲು ಪ್ರಯತ್ನಿಸಿರುವಿರೋ ಆ ಹೆಣ್ಣು ನಿಮ್ಮ ಕೈಯಿಂದ ತಪ್ಪಿಸಿಕೊಂಡು ಚರಿತ್ರೆ ಸಮೇತ ಬಯಲು ಮಾಡಿದ್ದಾಳೆ.
ಏ ಪ್ರಭು, ಶಾಂತಂ ಪಾಪಂ, ನಿನ್ನ ಭಕ್ತನ ಮೇಲೆ ಎಂಥ ಘೋರವಾದ ಅಪರಾಧ!
ಅಲ್ಲೋ ಶಿವನ, ನಾನಿದು ಏನು ಕೇಳಾಕತ್ತೀನಿ? ಸಂಸಾರ ಬೇಡ, ಹೆಂಡ್ರು ಮಕ್ಕಳು ಬೇಡ, ಮನೆ ಮಠ ಬೇಡ, ಎಲ್ಲ ಸನ್ಯಾಸತ್ವ ತಗೊಂಡ ನಮ್ಮ ಈ ಸ್ವಾಮಿಗಳ ಬಗ್ಗೆ ಹೀಗೆ ಹೇಳಿದ ಮಿಟುಕಿಲಾಡಿ ಹೆಣ್ಣು. ನೋಡ್ಲೇ ತಮ್ಮ, ಆ ಹುಡುಗಿನೂ ಬಹಳ ಚಾರು ಅದಾಳ. ನನಗೆ ನಿಮ್ಮ ಶಾಲೆಯಲ್ಲಿ ಗುಮಾಸ್ತ ಹುದ್ದೆಯನ್ನು ಕೊಟ್ರೆ ನಿಮ್ಮ ಕೂಡ ಒಂದು ರಾತ್ರಿ ಕಳಿತೀನಿ ಅಂತ ಹೇಳಿದ್ರು. ನಾನು ಅವಳಿಗೆ, ನೀನು ನನ್ನ ಮಗಳ ಸಮಾನ ಇದ್ದೀಯವ, ಹೋಗು ಅಂತ ಮನೆಗೆ ಹೋಗಿ ಅಂತ ಮನೆಗೆ ಹೊಂಟೀನಿ.
ಹೋದ ಮೇಲೆ ಆಕೆ ನನ್ನ ಮೈ ಮೇಲೆ ಬಿದ್ದು, ಗುರುಗಳೇ, ನನ್ನಿಂದ ಈ ಕಾಮದಾಹವನ್ನು ತಡೆಯಲು ಆಗುತ್ತಿಲ್ಲ, ಆದಷ್ಟು ಬೇಗ ನನಗೆ ಸುಖ ನೀಡಿ ಅನ್ನೋ ನನ್ನನ್ನು ತಬ್ಬಲು ಬಂದಾಗ ನಾನು ಆಕೆಯನ್ನು ದೂಡಿ, ನಿನ್ನ ವರ್ತನೆ ಸರಿ ಇಲ್ಲ ಬಾಲೆ ಎಂದು ಹೇಳಿದ್ದನ್ನು ಈ ಅಣ್ಣ ತಂಗಿಯರು ಸೇರಿ ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪ ಹೊರಿಸಿದ್ದಾರೆ.
ಮಿಸ್ಟರ್ ನಿರಂಜನ್, ನಿಮ್ಮ ಸುಳ್ಳಿನ ಕಂತೆಯನ್ನ ನನ್ನ ಮುಂದೆ ಬಿಚ್ಚಬೇಡಿ. ಈ ಸಮಾಜಕ್ಕೆ ಗೊತ್ತು ನಿಮ್ಮ ಆಶ್ರಮದಲ್ಲಿ ನಡೆಯುವ ಅವ್ಯವಹಾರಗಳ ಬಗ್ಗೆ. ಮಗಳ ಸಮನಾದ ಮಾನನೀಯ ಹೆಣ್ಣಿನ ಮೇಲೆ ನೀವು ಬಲಾತ್ಕಾರ ಮಾಡಲು ಪ್ರಯತ್ನಿಸಿರಲ್ಲ, ಥು! ನೀವು ಕಾವಿ ತೊಟ್ಟಿದ್ದು ನಿಮಗೆ ನಾಚಿಕೆಯಾಗುವುದಿಲ್ಲವೇ?
ಲೇ ಮೂರ್ಖ ಮಾನವ, ನಮ್ಮಂತ ಯುತಿಗಳ ಮೇಲೆ ಅಪರಾಧ ಪಟ್ಟ ಕೊಟ್ಟರೆ ನಿನ್ನ ಪರಿಸ್ಥಿತಿ ನೆಟ್ಟಗಾಗಕ್ಕಿಲ್ಲ.
ಏ ತಮ್ಮ, ಏನೋ ಆಗಿದ್ದಾಗೋತು. ನೀನು ಕೇಳಿದಷ್ಟು ರೊಕ್ಕ ಕೊಡ್ತೀವಿ. ನಮ್ಮ ಸ್ವಾಮಿಗಳ ಬಗ್ಗೆ ನೀ ಬರ್ದದ್ದು ತಪ್ಪಾತು ಅಂತ ಪೇಪರ್ನಲ್ಲಿ ಒಂದ್ಸಲ ಬರೆದು ಬಿಡು.
ನೋಡಿ ಗೌಡ್ರೆ, ನೀವು ಬಿಸಾಡುವ ಈ ಹಣದಾಸೆಗೆ ನಮ್ಮಂತಹ ಪತ್ರಿಕಾ ಪ್ರತಿನಿಧಿಗಳು, ರಾಜಕಾರಣಿಗಳು ಜೊಲ್ಲು ಸುರಿಸುವಂತಿದ್ದರೆ ಇಂದು ಈ ಸಮಾಜದಲ್ಲಿ ನಡೆಯುತ್ತಿರುವ ಅವ್ಯವಹಾರದ ಬಗ್ಗೆ ನಾವು ಪತ್ರಿಕೆಯಲ್ಲಿ ಬರೆಯುತ್ತಿದ್ದಿಲ್ಲವಾಗಿತ್ತು. ಸರಿಯಾಗಿ ತಿಳಿದುಕೊಳ್ಳಿ, ನಾವು ಬರೆಯುವ ಪತ್ರಿಕಾ ವಲಯವೇ ನಮಗೆ ದೇವಾಲಯ, ನಾವು ಬರೆಯುವ ಲೇಖನಿಗೆ ನಮಗೆ ದೇವರು. ಅದನ್ನು ನಾವು ಮೀರಿ ನಡೆ ನಡೆದರೆ ಅಥವಾ ನೀವು ಮಾಡುವ ಅವ್ಯವಹಾರಗಳ ಬಗ್ಗೆ ನಾವು ಬರೆಯದಿದ್ದರೆ ನಮಗೆ ವಿದ್ಯೆ ಕೊಟ್ಟ ಸರಸ್ವತಿಗೆ ನಾವು ಅವಮಾನ.
ಅಲ್ಲ, ಏನೋ ಬಂದ ದಾರಿಗೆ ಸುಂಕ ಇಲ್ಲ ಅನ್ನಂಗಾತು. ಸ್ವಾಮಿ ನಡೀರು.